Audio Jungle.
ತುಂಬ ಸಂತೋಷ. ಏಕೆಂದರೆ ನಾನು ಒಂದು ನಲವತ್ತೈದು ಐವತ್ತು ವರ್ಷದಿಂದನೂ ನಲವತ್ತೈದು ವರ್ಷದಿಂದನೂ ಈ ಕಲೆಯೊಳಗೆ ನಾನು ಶಾಲಾ ಕಾಲೇಜಿನಿಂದಲೂ ವಿಶೇಷವಾಗಿ ನಾನು ದುರ್ಯೋಧನ ಪಾತ್ರದಲ್ಲಿ ಈ ಕಲಾಕ್ಷೇತ್ರದಲ್ಲಿ ಸುಮಾರು ನಾಟಕ ಮಾಡಿದ್ದೇನೆ, ಮೈಸೂರಲ್ಲೆಲ್ಲ ಮಾಡಿದ್ದೇನೆ. ನನಗೆ ಈ ಅನ್ವೇಷಣೆ ಒಂದು ಅಕಾಡೆಮಿ ಕರೆದು ಇವತ್ತು ನನಗೆ ಇಲ್ಲಿ ಕಲಾಕ್ಷೇತ್ರ ಒಂದು ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಆ ಸಂಸ್ಥೆಗೆ ನಾನು ಪೂರಕವಾದ ವಂದನೆ ಅರ್ಪಿಸ್ತೇನೆ. ಜೊತೆಗೆ ಎಷ್ಟೋ ಜನ ಎಲೆ ಮರೆ ಕಾಯ್ತಾರ ಎಷ್ಟೋ ಜನ ಕಲಾವಿದರು ಮತ್ತು ಜಾನಪದ ಕಲಾವಿದರು ಕರ್ನಾಟಕದಾದ್ಯಂತ ಎಲ್ಲ ರೀತಿ ಇವರು ವಿಶೇಷವಾಗಿ ಅನ್ವೇಷಣೆ ಅಕಾಡೆಮಿ ಸಾಹಿತ್ಯ, ಜಾನಪದ, ಸೋಷಿಯಲ್ ಸರ್ವಿಸ್ ಎಲ್ಲದನ್ನು ಗುರುತಿಸಿ ವಿಶೇಷವಾಗಿ ಶ್ರೀ ರಾಮಾಚಾರಿಯವರು, ಭದ್ರಾವತಿ ರಾಮಾಚಾರಿಯವರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಆಮೇಲೆ ಇದು ಮುಂದಿನ ದಿನದಲ್ಲಿ ಈ ಅಕಾಡೆಮಿ ಇನ್ನೂ ಹೆಚ್ಚಿನ ಒಂದು ಕಾರ್ಯವನ್ನು ಮಾಡಲಿ. ಕರ್ನಾಟಕದಲ್ಲಿ ಪ್ರತಿಭೆಗಳು ತುಂಬಿ ಬರ ಇಲ್ಲ. ಪ್ರತಿಭೆಗಳು ಕರೆಕ್ಟಾಗಿ ಪುರಸ್ಕಾರ ಸಿಗದೇ ಇದ್ದಾಗ ಎಲ್ಲೋ ಒಂದು ಕಡೆ ನಶಿಸಿ ಹೋಗ್ತವೆ ಕಲೆ ಮತ್ತು ಎಲ್ಲ ಸಾಹಿತ್ಯ ಪ್ರತಿಯೊಂದು. ಆದ್ದರಿಂದ ಈ ಅನ್ವೇಷಣೆ ಒಂದು ಅಕಾಡೆಮಿ ಮಾಡಿರೋದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಬಹಳ ವಿಶೇಷವಾದ, ಸರ್ಕಾರ ಮಾಡದೇ ಇರೋಕ್ಕಂಥ ಒಂದು ಅಕಾಡೆಮಿ ಮಾಡ್ತಾಯಿದ್ದಾರೆ ಅಂದರೆ ಅದು ತುಂಬ ಹೆಮ್ಮೆ. ರಾಮಾಚಾರ್ಯವರ ಶ್ರಮಕ್ಕೆ ನಮ್ಮೆಲ್ಲರ ಅವರಿಗೆ ಬೆಂಬಲ ಇದೆ. ಜೊತೆಗೆ ಇನ್ನೂ ಹೆಚ್ಚಿನ ರೀತಿ ಈ ಈ ಪ್ರತಿಭೆಗಳನ್ನ ಗುರುತಿಸಿ ಪ್ರಶಸ್ತಿ ಮಾ ಪ್ರದಾನ ಮಾಡಲಿ ಅಂತ ಕೇಳ್ಕೊತೇನೆ.